ಒಂದು 5 ನಿಮಿಷ. ಅದು ಹಿಂದಿಂದು ಅದು ಕೇವಲ ಟ್ಯೂಬ್ಲೈಟ್. ಹೌದು.
ಸೇವಾಭಾರತಿ ಟ್ರಸ್ಟ್ ಇದೀಗ ಅನೇಕ ಸೇವಾ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ 25 ವಸಂತಗಳನ್ನು ಪೂರ್ಣಗೊಳಿಸಿರುವಂಥ ಸಂದರ್ಭ. ಈ 25 ವಸಂತಗಳನ್ನು ಪೂರ್ಣಗೊಳಿಸುವ ಸಂದರ್ಭದಲ್ಲಿ, ರಜತ ಮಹೋತ್ಸವವನ್ನು ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ಸೇವಾಭಾರತಿ ಕೈಗೊಂಡ ಅನೇಕ ರಚನಾತ್ಮಕ ಸೇವಾ ಚಟುವಟಿಕೆಗಳ ಕುರಿತಂತೆ ಸವಿಸ್ತಾರವಾಗಿ ಪ್ರಾಂತ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ವಿಸ್ತರಿಸುವುದರ ಜೊತೆಗೆ ಈ ಒಂದು ಸೇವಾ ಕಾರ್ಯಕ್ರಮವನ್ನು ನಮ್ಮ ನಾಡಿನ ಜನತೆಗೆ ಪರಿಚಯಿಸುವ ಒಂದು ಮಹಾ ಸಂಕಲ್ಪದೊಂದಿಗೆ ನಾವು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ನಮ್ಮ ಹಿರಿಯರೆಲ್ಲ ನಿರ್ಧರಿಸಿದ್ದಾರೆ. ಇದಕ್ಕೆ ಕುರಿತಂತೆ ಇವಾಗಲೇ ಕಲಬುರಗಿಯಲ್ಲಿ ಬಾಲ ಸಂಗಮ ಕಾರ್ಯಕ್ರಮ, ಬಾಗಲಕೋಟೆಯಲ್ಲಿ ಕಿಶೋರಿ ಸಂಗಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿ ಯಾರಿಗೆ ಆ ಕಾರ್ಯಕ್ರಮವನ್ನು ಮುಟ್ಟಿಸಬೇಕು ಇದರೊಂದಿಗೆ ನಾವು ಯಶಸ್ವಿಯಾಗಿ ಇವಾಗ ಇದೇ ತಿಂಗಳು 18 ಮತ್ತು 19ರಂದು ನಮ್ಮ ಈ ಬೆಳಗಾವಿಯಲ್ಲಿ ಮಾತೃ ಸಂಗಮ, ಮಾತೃಶಕ್ತಿ ವಂದನಾ ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ ನಾವು ಇಂದು ಆ ಕಾರ್ಯಕ್ರಮದ ವಿವರಣೆಯನ್ನು ನಮಗೆಲ್ಲರಿಗೆ ಕೊಡುವ ಒಂದು ಮಹದಾಶೆಯೊಂದಿಗೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಂಥ ಉದ್ದೇಶ ನಮ್ಮ ಸೇವಾ ಭಾರತೀಯ ಸೇವಾ ಕಾರ್ಯಕ್ರಮದ ಚಟುವಟಿಕೆಗಳನ್ನು ತಮಗೆಲ್ಲ ಪರಿಚಯಿಸುವುದರ ಜೊತೆಗೆ ಇದೇ ತಿಂಗಳು 18 ಮತ್ತು 19ರಂದು ಆಯೋಜಿಸಿರುವ ಈ ಮಾತೃಶಕ್ತಿ ವಂದನಾ ಮಾತೃ ಸಂಗಮ ಕಾರ್ಯಕ್ರಮದ ವಿವರಣೆಯನ್ನು, ಅದರ ತಯಾರಿ ರೂಪರೇಷೆಗಳನ್ನು ತಮಗೆ ನೀಡಬೇಕೆಂಬ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಸೇವಾಭಾರತಿ ಕರೆದಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆಯ ಮೇಲೆ ಡಾಕ್ಟರ್ ರಘು ಅಕಮಂಚಿಯವರು ಉಪಸ್ಥಿತರಿದ್ದಾರೆ. ಡಾಕ್ಟರ್ ರಘು ಅಕಮಂಚಿಯವರು ಸೇವಾಭಾರತಿ ಟ್ರಸ್ಟಿನ ಕಾರ್ಯದರ್ಶಿಗಳು. ಡಾಕ್ಟರ್ ರಘು ಅಕಮಂಚಿಯವರು ಹುಬ್ಬಳ್ಳಿಯ 3000 ಮಠದ ಮಹಿಳಾ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಇದೀಗ ನಿವೃತ್ತರಾಗಿದ್ದಾರೆ. ಜೊತೆಗೆ KRMS ಸಂಸ್ಥಾಪಕ ಅಧ್ಯಕ್ಷರು. ಹಾಗೆಯೇ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ಈ ಒಂದು ವೇದಿಕೆಯನ್ನು ಹಂಚಿಕೊಂಡಂಥವರು ಡಾಕ್ಟರ್ ಸ್ಫೂರ್ತಿ ಅಂಗಡಿಯವರು. ಸ್ಫೂರ್ತಿ ಅಂಗಡಿಯವರು ನಿರ್ದೇಶಕರು, ತಮ್ಮೆಲ್ಲ ಗೊತ್ತಿದ್ದಂತೆ ಅಂಗಡಿ ಶಿಕ್ಷಣ ಸಂಸ್ಥೆ ಬೆಳಗಾವಿ. ಜೊತೆಗೆ ಈ ಒಂದು ಮಾತೃಶಕ್ತಿ ವಂದನಾ ಮಾತೃ ಸಂಗಮ ಕಾರ್ಯಕ್ರಮದ ಒಂದು ಸಮಾರೋಹ ಒಂದು ಸ್ವಾಗತ ಸಮಿತಿಯನ್ನು ನಾವು ರಚಿಸಿದ್ದೇವೆ. ಈ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು. ಹಾಗೆ ಈ ಒಂದು ಕಾರ್ಯಕ್ರಮದ ಗೋಷ್ಠಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಶ್ರೀಮತಿ ಶಿಲ್ಪಾ ವರ್ಣೇಕರ್ ಅವರು, ಇವರು ಸಂಚಾಲಕರು, ಸೇವಾಭಾರತಿ ಸಮಾರೋಹ ಸಮಿತಿ. ಹಾಗೆ ಶ್ರೀಮತಿ ರಶ್ಮಿ ಪ್ರಶಾಂತ್ ಅವರು ಉಪಸ್ಥಿತರಿದ್ದಾರೆ. ಅವರು ಸ್ವಾಗತ ಸಮಿತಿಯ ಕಾರ್ಯದರ್ಶಿಗಳು, ಬೆಳಗಾವಿ ನಗರ. ತದನಂತರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯರಾದ ಮಾರ್ಗದರ್ಶಕರು, ನಮ್ಮ ಈ ಸೇವಾಭಾರತಿ ಟ್ರಸ್ಟಿನ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಆದರಣೀಯ ಶ್ರೀ ಶ್ರೀಧರ್ ನಾಡಿಗರ್ಜಿಯವರು ಕೂಡ ಉಪಸ್ಥಿತರಿದ್ದಾರೆ. ಜೊತೆಗೆ ಹಿರಿಯರಾದ ಶ್ರೀ ಸತೀಶ್ ದೇಶಪಾಂಡೆಯವರು, ಇವರು ಕಾರ್ಯದರ್ಶಿಗಳು.
ಗಳ ಮುಖಾಂತರ ಇಡೀ ಉತ್ತರ ಕರ್ನಾಟಕದಲ್ಲಿ ಕಾರ್ಯ ಮಾಡ್ತಾ ಇರುವಂಥದ್ದು. ಬೆಳಗಾವದಲ್ಲಿ ಸುದ್ದಿಗೋಷ್ಠಿ ನಡೀತಾ ಇದೆ. ಬೆಳಗಾವಿನ ಜಾಗೃತಿ ಮಹಿಳಾ ಸ್ವಾವಲಂಬನಾ ಕೇಂದ್ರ ವಡಗಾಂವದಲ್ಲಿ ಮೊದಲಿಗೆ ಪ್ರಾರಂಭ ಆಯಿತು. ಇವತ್ತು ಸಾವಿರಾರು ಜನ ಮಹಿಳೆಯರು ಸ್ವಾವಲಂಬಿಗಳಾಗಿ, ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂಥದ್ದು ಸೇವಾಭಾರತಿಯ ಜಾಗೃತಿ ಸ್ವಾವಲಂಬನಾ ಕೇಂದ್ರ. ಇವತ್ತು ಈ ಮಾಡೆಲ್, ಬೆಳಗಾವಿಯ ಮಾಡೆಲ್ ಏನಂದ್ರೆ, ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ 18 ಕೇಂದ್ರಗಳಲ್ಲಿ ಸೇವಾಭಾರತಿ ಜಾಗೃತಿ ಸ್ವಾವಲಂಬನಾ ಕೇಂದ್ರಗಳನ್ನ ನಡೆಸ್ತಾ ಇರುವಂಥದ್ದು. ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ನಾವು 25 ಸ್ವಾವಲಂಬನಾ ಕೇಂದ್ರಗಳನ್ನ ಮುಂದಿನ ದಿನಗಳಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿರುವಂತೆ ಸೇವಾಭಾರತಿಯ ಇನ್ನೊಂದು ಪ್ರಕಲ್ಪ ಅದು ವಿದ್ಯಾ ವಿಕಾಸ ಕೇಂದ್ರಗಳು. ಈ ವಿದ್ಯಾ ವಿಕಾಸ ಕೇಂದ್ರಗಳು ನಗರದ ಅಥವಾ ರೂರಲ್ ಬೇಸ್ಡ್ ಹಿಂದುಳಿದ ಬಸ್ತಿಗಳಲ್ಲಿ ಮತ್ತು ನಾವೇನ್ ಕರಿತೀವಿ ಸೇವಾ ಬಸ್ತಿಗಳು, ಯಾವುದು ಸ್ಲಮ್ ಏರಿಯಾ ಅಂತ ಹೇಳಿ ಕರಿತೀವಿ ಸೇವಾ ಬಸ್ತಿ. ಈ ಸೇವಾ ಬಸ್ತಿಗಳಲ್ಲಿ ಅಲ್ಲಿರುವಂತ ವಿದ್ಯಾರ್ಥಿನಿ ಇರ್ಬೋದು ಅಥವಾ BA, BSc, BCom ಮಾಡಿದಂಥ ಪದವೀಧರ ಇರ್ಬೋದು, ಅವರನ್ನ ಆಯ್ಕೆ ಮಾಡಿ ಅವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಅವರ ಅದೇ ಏರಿಯಾದಲ್ಲಿರುವಂಥ ಮಕ್ಕಳಿಗೆ ಪ್ರತಿದಿನ 2 ತಾಸುಗಳ ಕಾಲ ಪಾಠ ಮಾಡುವಂಥ ವಿದ್ಯಾ ವಿಕಾಸ ಯೋಜನೆ ಈಗಾಗಲೇ 360 ಸ್ಲಮ್ ಏರಿಯಾಗಳಲ್ಲಿ ನಡೀತಾ ಇರುವಂಥದ್ದು.
ಇದನ್ನ ನಾವು 500 ಸ್ಲಮ್ ಏರಿಯಾಗಳಲ್ಲಿ, ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಲಮ್ ಏರಿಯಾಗಳಲ್ಲಿಯೂ ಕೂಡ ಈ ಕಾರ್ಯ ನಡೆಸಬೇಕು ಅನ್ನುವಂಥದ್ದು. ಅದು ಮನೆ ಪಾಠ ಮತ್ತು ಉಚಿತ ಸಂಸ್ಕಾರ ಕೇಂದ್ರ ಅಲ್ಲಿ ನಡೀತಾ ಇರುವಂಥದ್ದು. ಅಲ್ಲಿರುವಂತಹ ಮಕ್ಕಳಿಗೆ ನಾವು ಅದರ ಟ್ರೈನಿಂಗ್ ಕೊಟ್ಟು ಇವತ್ತು ನಾವು ಕಲಬುರಗಿಯಲ್ಲಿ ಒಂದು 40 ಕೇಂದ್ರಗಳು ನಡೀತಾ ಇದೆ. 40 ಕೇಂದ್ರದಲ್ಲಿ ಬಂದಂತ ಮಕ್ಕಳು MA, MSc, MCom ಅನ್ನ ಮುಗಿಸಿ ಅಗೇನ್ ಮತ್ತೆ ಅಲ್ಲಿನೇ ಟ್ರೈನಿಂಗ್ ಅನ್ನ ಕೊಡುವಂತ ಕೆಲಸವನ್ನ ಇವತ್ತಿನ ದಿವಸ ನಮ್ಮ ಜೊತೆಗೆ ಮಾಡುವಂಥದ್ದನ್ನ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಸೇವಾಭಾರತಿಯ ರಜತ ಮಹೋತ್ಸವ ಅಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಮ್ಮ ಇಡೀ ಇದನ್ನ ಎಕ್ಸ್ಪಾನ್ಷನ್ ಅನ್ನ ಮಾಡಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡಿರುವಂಥದ್ದು. ಹುಬ್ಬಳ್ಳಿಯಲ್ಲಿ ಮಾತೃಛಾಯಾ ಬಾಲ ಕಲ್ಯಾಣ ಕೇಂದ್ರ 48 ಜನ ಮಕ್ಕಳು ನಮ್ಮ ಜೊತೆಗಿದ್ದಾರೆ. ನಾವು ಅನಾಥಾಶ್ರಮ ಅಂತ ಕರೆಯೋದಿಲ್ಲ ಅದನ್ನ, ಬಾಲ ಕಲ್ಯಾಣ ಕೇಂದ್ರ, ಮಾತೃಛಾಯಾ ಬಾಲ ಕಲ್ಯಾಣ ಕೇಂದ್ರ 48 ಜನ ಮಕ್ಕಳನ್ನ ಹೊಂದಿರುವಂಥದ್ದು. ಗದಗದಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲೆ ಇರುವಂಥದ್ದು, ಅದು ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಮುಧೋಳದಲ್ಲಿ ಮತ್ತು ಗದಗದಲ್ಲಿ ಇರುವಂಥದ್ದು. ಅಲ್ಲಿಯೂ ಕೂಡ 55 ಮಕ್ಕಳು ಆ ರೀತಿಯಲ್ಲಿ ನಮ್ಮ ತರಬೇತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಗದಗಿನ ಬೆಟಗೇರಿಯಲ್ಲಿ ಒಂದು ವಿನೂತನವಾದಂಥದ್ದು, ಅದು ಅಡಾಪ್ಷನ್ ಸೆಂಟರ್. ಇವತ್ತೇ ಹುಟ್ಟಿದಂಥ ಮಗು, 10 ದಿನಕ್ಕೆ ಹುಟ್ಟಿರುವಂಥ ಮಗು, ತಾಯಿ ಯಾವುದೋ ಕಾರಣದಿಂದ ಬಿಟ್ಟು ಹೋದಂಥ ಮಗುವನ್ನ ನಮ್ಮ ಮಡಿಲಿಗೆ ಅದು ಬರುತ್ತೆ. ಅದನ್ನ ನಾವು ಯಾರಿಗೆ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲ ಅವರಿಗೆ ಅಡಾಪ್ಷನ್ ಅನ್ನ ಕೊಡುವಂತ ಸರ್ಕಾರದ ಯೋಜನೆಯಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕಾನೂನಿನ ಅನ್ವಯ ಅದನ್ನ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಈ ರೀತಿ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಸೇವಾಭಾರತಿಯ ಕಾರ್ಯ ನಡೀತಾ ಇರುವಂತದ್ದು.
ಹಾಂ, ಹೇಳು. ಓ,
ಅದು ಆಶ್ರಯಧಾಮ ಬಾಗಲಕೋಟೆ ಇರ್ಬೋದು, ಹಾನಗಲ್ದಲ್ಲಿ ದಯಾಶಂಕರ ಛಾತ್ರಾಲಯ ಇರ್ಬೋದು.
ಸದ್ಯ ಸದ್ಯ ಬರ್ಬೇಕಾ
ಈ ರೀತಿ ಹಲವಾರು ಕಾರ್ಯಗಳು ಸೇವಾಭಾರತಿಯ ನಡೀತಾ ಇರುವಂಥದ್ದು.
ಈಗ? ಓಕೆ.
ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ, ನಾವು ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ಒಂದು ಯೋಚನೆಯನ್ನ ಮಾಡಿದ್ವಿ. ಪರಿಸರಕ್ಕೆ ಸಂಬಂಧಪಟ್ಟಂತ ಎಲ್ಲ ಸ್ಕೂಲ್ ಕ್ಯಾಂಪಸ್ಗಳು ಮತ್ತೆ ಯೂನಿವರ್ಸಿಟಿ ಕ್ಯಾಂಪಸ್ಗಳು ಅಲ್ಲೆಲ್ಲ ಕಡೆನೂ ಕೂಡ ಗಿಡ ನೆಡುವಂತಹ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ವಿ. ಸೊ ಅದನ್ನ ನಾವು ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಮುಗಿಸ್ತೀವಿ. 25,000 ಗಿಡಗಳನ್ನು ನೆಡುವಂತ ಒಂದು ಯೋಜನೆಯನ್ನ ನಾವು ಹಾಕೊಂಡಿದ್ವಿ. ಈಗಾಗಲೇ ನಾವು ಒಂದು 15,000 ಗಿಡಗಳನ್ನ ನೆಡುವಂತ ಕೆಲಸವನ್ನ ಬಾಗಲಕೋಟೆ, ಗುಲ್ಬರ್ಗ, ಗದಗ್ IIT ಕ್ಯಾಂಪಸ್ಗಳಲ್ಲಿ, IIT ಹೊಸದಾಗಿ ಕ್ಯಾಂಪಸ್ಗಳು ಬಂದಿರುವಂಥದ್ದು, ಅಲ್ಲಿಯೂ ಕೂಡ ಆ ರೀತಿ ಕೆಲಸವನ್ನ ಮಾಡಿರುವಂಥದ್ದು. ರಕ್ಷಾಬಂಧನದ ಹಿನ್ನೆಲೆಯೊಳಗ ಎಲ್ಲ ಜೈಲು ಸಿಬ್ಬಂದಿಗಳಿಗೆ, ಜೈಲಿನಲ್ಲಿರುವಂತಹ ಕೈದಿಗಳಿಗೂ ಕೂಡ ರಕ್ಷೆಯನ್ನ ಕಟ್ಟಬೇಕು ಅನ್ನುವಂಥದ್ದನ್ನ ಯೋಜನೆಯನ್ನ ಮಾಡಿದ್ವಿ. ಆ ರೀತಿ ಎಲ್ಲ ಕೈದಿಗಳಿಗೆ ರಕ್ಷೆಯನ್ನ ಕಟ್ಟುವಂತ ಕೆಲಸವನ್ನ ನಾವು ಮಾಡಿದ್ವಿ. ಅದ್ರ ಜೊತೆಗೆ ಎರಡು ದೊಡ್ಡ ಕಾರ್ಯಕ್ರಮಗಳು ನಡೆಯಿತು. ಒಂದು ಗುಲ್ಬರ್ಗಾದಲ್ಲಿ ಬಾಲಸಂಗಮ ಅನ್ನುವಂಥ ಹೆಸರಿನಲ್ಲಿ 1600 ಜನ ಈ ಸ್ಲಮ್ ಏರಿಯಾದಲ್ಲಿ ಏನು ವಿದ್ಯಾವಿಕಾಸ ಯೋಜನೆಯಲ್ಲಿ ಏನು ಪಾಠ ತಗೊಳ್ತಾ ಇರುವಂಥ ಮಕ್ಕಳಿದ್ದಾರೆ, ಐದನೇತೆಯಿಂದ ಒಂದನೇತೆಯಿಂದ ಐದನೇತೆ ಇರುವಂಥ ಮಕ್ಕಳ ಒಂದು ಸಮಾವೇಶವನ್ನ ನಾವು ಬಾಲಸಂಗಮದ ಹಿನ್ನೆಲೆಯಿಂದ ಮಾಡಿದ್ವಿ. ಕಲಬುರಗಿಯಲ್ಲಿ ಆ ಕೆಲಸವನ್ನ ಮಾಡಿದ್ವಿ. 1600 ಜನ ಮಕ್ಕಳಲ್ಲಿ ಪಾಲ್ಗೊಂಡಿದ್ರು. ವಿಜಯಲಕ್ಷ್ಮಿ ದೇಶಮಾನೆ ನಮ್ಮ ಕಿದ್ವಾಯಿ ಮೆಮೋರಿಯಲ್ ಹಾಸ್ಪಿಟಲ್ನ ಡೈರೆಕ್ಟರ್ ಆದಂಥವ್ರು, ಅವರು ಗುಲ್ಬರ್ಗಾದವರೇ, ಅವರು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಹಲವಾರು ಮಕ್ಕಳಿಗೆ ಅವರಿಗೆ ಸಾಹಸ ಇರ್ಬೋದು, ಬೇರೆ ಬೇರೆ ಸಂಗತಿಗಳಿರ್ಬೋದು, ಅದನ್ನು ನೋಡಿ ಕಲೀಲಿ ಅನ್ನುವಂಥ ಕಾರಣದಿಂದ ಹಲವಾರು ಯೋಜನೆಗಳನ್ನು ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೊಂದು ಪ್ರಕಲ್ಪ, ಅದು ಕೂಡ ಬೆಳಗಾವಿಯಿಂದ ಪ್ರಾರಂಭ ಆಗಿರುವಂಥದ್ದು, ಅದು ಕಿಶೋರಿ ವಿಕಾಸ ಅಂತನ್ನುವಂಥ ಕಿಶೋರಿ ವಿಕಾಸ ಪ್ರಕಲ್ಪ ಅಂತಂತೇಳಿ. ಇಲ್ಲಿ 22, 20, 40 ಕೇಂದ್ರಗಳು ಕಿಶೋರಿ ವಿಕಾಸದ ಕೇಂದ್ರಗಳು ನಡೀತಾ ಇರುವಂಥದ್ದು. 8ನೇತೆಯಿಂದ 12ನೇತೆವರೆಗೆ ಓದ್ತಾ ಇರುವಂಥ, ಅಂದ್ರೆ 12ನೇ ವಯಸ್ಸಿನಿಂದ 18ನೇ ವಯಸ್ಸಿಗೆ ಇರುವಂಥ ಹೆಣ್ಣು ಮಕ್ಕಳಿಗಾಗಿ ಅವರ ಸಂಸ್ಕಾರ, ಅವರಿಗೆ ಅಧ್ಯಯನ, ಅವರಿಗಾಗಿನೇ ಯೋಜನೆಯನ್ನು ಮಾಡಿರುವಂಥ ಕಿಶೋರಿ ವಿಕಾಸದ ಕಾರ್ಯ ನಮ್ಮ ಬೆಳಗಾವಿಯಲ್ಲಿ ನಡೀತಾ ಇರುವಂಥದ್ದು. ಅದು ಇಡೀ ರಾಜ್ಯಾದ್ಯಂತ ನಾವು ಇನ್ಮೇಲೆ ತಗೊಳ್ತಾ ಇರುವುದು. ಆ ಹಿನ್ನೆಲೆಯಿಂದ ಬಾಗಲಕೋಟೆಯಲ್ಲಿ 1-2 ದಿನಗಳ ಒಂದು ಸಮಾವೇಶವನ್ನು ಮಾಡಿದ್ವಿ. 1200 ಜನ ಈ ರೀತಿಯ ಮಕ್ಕಳು ಅಲ್ಲಿ ಪಾಲ್ಗೊಂಡಿದ್ರು. ಸೊ ಮುಂದಿನ ಹಂತವಾಗಿ ನಮ್ಮ ಬೆಳಗಾವಿಯಲ್ಲೇ ಸೇವಾಭಾರತಿಯ ಜಾಗೃತಿ ಸ್ವಾವಲಂಬನಾ ಕೇಂದ್ರದಲ್ಲಿ ಕಲಿತಾ ಇರುವಂಥ ಮಾತೆಯರು, ಬೆನಿಫಿಷಿಯರ್ಸ್ ಯಾರಿಗಾಗಲೇ ಕಲ್ತಂಥವ್ರು, ಅದ್ರ ಜೊತೆಗೆ ಮಹಿಳಾ ಮಂಡಳದ ಹಲವಾರು ಜನ ಪ್ರಮುಖರು, ಇವರನ್ನೆಲ್ಲರೂ ಕರೆಸಿ ಇಲ್ಲಿಯೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು. ಅದು ಮಾತೃ ಸಂಗಮದ ಹೆಸರಿನಲ್ಲಿ, ಮಾತೃಶಕ್ತಿ ವಂದನ, ಮಾತೃ ಸಂಗಮ ಅನ್ನುವಂಥ ಹೆಸರಿನಿಂದ. ಮಾತೃವಂದನ ಅನ್ನುವಂಥದ್ದಕ್ಕೆ ಒಂದು ವಿಶೇಷ ಏನು ಅಂತಂದ್ರೆ, ನಮ್ಮ ನಾಡು ಕಿತ್ತೂರು ನಾಡು, ಕಿತ್ತೂರು ಚೆನ್ನಮ್ಮನ ವಿಜಯೋತ್ಸವ ಆಚರಣೆ ಮಾಡಿರುವಂಥ 200ನೇ ವರ್ಷದ ವಿಜಯೋತ್ಸವದ ವರ್ಷ ಇದು. ಅದನ್ನ ಇಟ್ಕೊಂಡು ಅದ್ರ ಜೊತೆಗೆ 300ನೇಯ ಜನ್ಮ ಶತಮಾನ ಜನ್ಮ ಶತಿಯನ್ನು ನಡೀತಾ ಇದೆ. ಲೋಕಮಾತ ಅಹಲ್ಯಾಬಾಯಿ ಹೋಳ್ಕರ್ ತಮಗೆಲ್ಲ ಗೊತ್ತಿರುವಂಥದ್ದು. ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಚ್ಛೆ ಪಡಲ್ಲ. ಚೆನ್ನಮ್ಮ ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ನಮನವನ್ನ ಸಲ್ಲಿಸಬೇಕು ಅನ್ನುವಂಥ ಕಾರಣದಿಂದ, ವಂದನೆಯನ್ನ ಸಲ್ಲಿಸಬೇಕು ಅನ್ನುವಂಥ ಕಾರಣದಿಂದ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಬಗ್ಗೆ ಡಿಟೇಲ್ ಅನ್ನ ಸ್ಫೂರ್ತಿ ಅಂಗಡಿಯವರು ನಿಮ್ಗೆ ಗಮನಕ್ಕೆ ತಂದು ಕೊಡೋರಿದ್ದಾರೆ. ಅದ್ರ ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ 18ನೇ ತಾರೀಕಿನ ನಂತರ, ಅಂದ್ರೆ 19ನೇ ತಾರೀಕಿನ ನಂತರ ಮಾರ್ಚ್ 4ನೇ ತಾರೀಕಿನವರೆಗೆ ಎಲ್ಲ ಹಿಂದುಳಿದ ಬಸ್ತಿಗಳಲ್ಲಿ ಸಂತರ ಪಾದಯಾತ್ರೆಯನ್ನ ದೊಡ್ಡ ಪ್ರಮಾಣದಲ್ಲಿ ಸಾಮರಸ್ಯದ ದ್ಯೋತಕವಾಗಿ ಈ ಕಾರ್ಯವನ್ನ ಮಾಡ್ತಾ ಇರುವಂಥದ್ದು. ಸಾಮರಸ್ಯಕ್ಕಾಗಿ ಸಂತರು ಅನ್ನುವಂಥ ಹಿನ್ನೆಲೆಯಿಂದ ಸಂತರ ಪಾದಯಾತ್ರೆ ಕಾರ್ಯಕ್ರಮಗಳು ನಡೆಯುವಂಥದ್ದು. ಅದ್ರ ಜೊತೆಗೆ ಸರ್ಕಾರಿ ಸ್ಕೂಲಲ್ಲಿ ಒಂದನೇತೆಯಿಂದ ಐದನೇತೆ ಓದ್ತಾ ಇರುವಂತಹ ಏನು ಮಕ್ಕಳಿದ್ದಾರೆ, ಅವರಿಗೆ ಹಲವಾರು ಸಮಸ್ಯೆಗಳಿರ್ತದೆ. ಸ್ಪೆಷಲಿ ಸರ್ಕಾರಿ ಮತ್ತು ರೂರಲ್ ಏರಿಯಾದಲ್ಲಿರುವಂಥ ಸರ್ಕಾರಿ ಸ್ಕೂಲ್ಗಳಲ್ಲಿ, ಕನ್ನಡ ಮೀಡಿಯಂ ಸ್ಕೂಲ್ಗಳಿರ್ಬೋದು ಅಥವಾ ಯಾವುದೇ ಮೀಡಿಯಂ ಸ್ಕೂಲ್ ಇರ್ಬೋದು, ಅವರಿಗೆ ಕಿವಿಯ ಪ್ರಾಬ್ಲಮ್ ಇರ್ತದೆ, ಕಣ್ಣಿನ ದೋಷ ಇರ್ತದೆ, ತ್ವಚೆಯ ಪ್ರಾಬ್ಲಮ್ ಇರ್ತದೆ, ಅಪೌಷ್ಟಿಕವಾಗಿಯೂ ಇರುವಂಥ ಸಾಧ್ಯತೆಗಳಿರ್ತದೆ. ಇದನ್ನ ಮನಗಂಡು ಇಡೀ ಉತ್ತರ ಕರ್ನಾಟಕದ ಎಲ್ಲ ಸ್ಕೂಲ್ಗಳಲ್ಲಿ ಆರೋಗ್ಯ ಶಿಬಿರಗಳನ್ನ ಮಾಡಬೇಕು ಅನ್ನುವಂಥದ್ದು. ನಾಲ್ಕೇ ನಾಲ್ಕು ಇಟ್ಕೊಂಡು ಕಣ್ಣು, ಮೂಗು, ಕಿವಿ, ತ್ವಚೆ ಮತ್ತು ಅಪೌಷ್ಟಿಕ, ಈ ನಾಲ್ಕು ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ ಸ್ಕೂಲ್ಗಳಿಗೆ ಕರ್ಕೊಂಡು ಹೋಗಿ ಅವರಿಗಿರುವಂಥ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡುವಂಥ ಕೆಲಸವನ್ನ ಸೇವಾಭಾರತಿ ಉಚಿತವಾಗಿ, ಇದು ಯಾವುದೇ ಸೇವಾಭಾರತಿಯ ಕಾರ್ಯ, ಇದು ರಾಷ್ಟ್ರೀಯ ಕಾರ್ಯ, ನಾವು ಯಾವುದೇ ಹಣವನ್ನ ಯಾವುದೇ ಕಾರ್ಯಕ್ಕೂ ಕೂಡ ನಾವು ತಗೊಳ್ಳೋದಿಲ್ಲ. ಆ ರೀತಿಯಾಗಿ ಆ ಕಾರ್ಯವನ್ನು ಮಾಡುವಂತಹ ಯೋಚನೆಯನ್ನ ನಾವು ಮಾಡಿದ್ದೀವಿ. ಸೊ ಈ 18 ಮತ್ತು 19 ಮಾತೃಶಕ್ತಿ ವಂದನಾ ಕಾರ್ಯಕ್ರಮ ಏನು ನಡೀತಾ ಇದೆ ನಾಳೆ ಮತ್ತು ನಾಡಿದ್ದು, ಅದ್ರ ಬಗ್ಗೆ ಡೀಟೇಲ್ ಅನ್ನ ಸ್ಫೂರ್ತಿ ಅಂಗಡಿ ಪಾಟೀಲ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ಅಂಗಡಿ ಶಿಕ್ಷಣ ಸಂಸ್ಥೆಗಳೇನು ನಡೀತಾ ಇದೆ, ಅದರ ನಿರ್ದೇಶಕರಾಗಿಯೂ ಕೂಡ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಈ 2 ದಿನಗಳ ಕಾರ್ಯಕ್ರಮದ ಬಗ್ಗೆ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸೇವಾಭಾರತಿ ರಜತ ಮಹೋತ್ಸವ ಈ ಹಿನ್ನೆಲೆಯಲ್ಲಿ 18th and 19th ಈ ದಿವಸ ಬೆಲ್ಗಾಮಲ್ಲಿ ಮಹಿಳಾ ಶಕ್ತಿ ಮಹಿಳಾ ಸಂಗಮ ಇದ್ರ ಇನಾಗ್ರೇಷನ್ ಇಡಲಾಗಿದೆ. ಸರ್ ಈಗಾಗಲೇ ಹೇಳಿದಂಗೆ ಅನೇಕ ಜಾಗೃತಿ ಮಹಿಳಾ ಕೇಂದ್ರಗಳು ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಇದ್ದಾವೆ. ಮೊದಲೇದಿರೋದು ಬೆಲ್ಗಾಮಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಅನೇಕ ಆಕ್ಟಿವಿಟೀಸ್ ಮಾಡಲಾಗಿದೆ ಈ ಕೇಂದ್ರದಲ್ಲಿ. ಅದು ಸ್ಕಿಲ್ ಇರ್ಬೋದು, ಕಂಪ್ಯೂಟರ್ ಕ್ಲಾಸಸ್ ಇರ್ಬೋದು. ಈ ಥರ ಎಲ್ಲ ಮಹಿಳೆಯರು, ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಯ ಎಲ್ಲ ಮಹಿಳೆಯರು ನಾಳೆ ಇಲ್ಲಿ ಒಕ್ಕಟ್ಟಾಗಿ ಬಂದು ನಾವು ಅವರಿಗೆ ಇನಾಗ್ರೇಷನ್ ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ 18th 6:30 PMಗೆ ಇನಾಗ್ರೇಷನ್ ಆಫ್ ಎಕ್ಸಿಬಿಷನ್, ಈ ಮಹಿಳೆಯರೆಲ್ಲ ಮಾಡಿದ್ದು ಕಲೆಗಳಾಗಲಿ, ಇದು craft items plus other items ಎಲ್ಲ ಪ್ರಾಡಕ್ಟ್ಸ್ ಇಟ್ಟಿರ್ತಾರೆ. ಅದಾದಮೇಲೆ ಇನಾಗ್ರೇಷನ್ ಆಫ್ ಮಾತೃ ಸಂಗಮ ರೇಣು ಪಾಠಕ್ ಅವ್ರ ಕಡೆಯಿಂದ ಆಗುತ್ತೆ. ಇವರು ಜನರಲ್ ಸೆಕ್ರೆಟರಿ, ರಾಷ್ಟ್ರೀಯ ಶಿಕ್ಷಾ ಸೇವಾ ಭಾರತಿ, ನ್ಯೂ ದೆಹಲಿಯಿಂದ ಬರ್ತಾ ಇದ್ದಾರೆ. ಅನೇಕ ಚೀಫ್ ಗೆಸ್ಟ್ ಆಗಲಿ Doctor Vidyashankar sir, guest of honour Vivek Kalimani sir, industrialist, Belgaum. ಇದು ಪ್ರೆಸಿಡೆಂಟ್ಶಿಪ್ ಬಸವರಾಜ್ ದೇಶ್ಮುಖ್ ಸರ್ ಅವ್ರ ಕಡೆಯಿಂದ ಆಗ್ತಾ ಇದೆ. ನಾವು 19ಗೆ ಅನೇಕ ಪ್ಯಾನಲ್ ಡಿಸ್ಕಷನ್, ಅನೇಕ ಫೇಮಸ್ ಮಹಿಳೆಯರು ಅವರಿಗೆ ಕರೆಸಿ ಪ್ಯಾನಲ್ ಡಿಸ್ಕಷನ್ಸ್ ನಾವು ಇಟ್ಟಿದ್ದೇವೆ. ಫಸ್ಟ್ ಪ್ಯಾನಲ್ ಡಿಸ್ಕಷನ್ 19th 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದು women empowerment and social leadership. ಇದರಲ್ಲಿ ಪ್ಯಾನಲ್ Leaders are Chandrika Chauhan madam and Tejaswini Anand Kumar madam ಅವರು ಇರ್ತಾರೆ. ಅವರು ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ಈ ಎಲ್ಲ ಮಹಿಳೆಯರಿಗೆ ಹಂಚ್ಕೊಂಡು, ನಾವು ಇನ್ನೂ ಎಷ್ಟನ್ನು ಎಲ್ಲ ಮಹಿಳೆಯರಿಗೆ ಎಂಪವರ್ಮೆಂಟ್ ಅನ್ನು ಕೊಟ್ಟು ಹೆಂಗೆ ಎಲ್ಲ ಮಹಿಳೆಯರಿಗೆ ಮುಂದೆ ತಗೊಂಡ್ ಬರಬೇಕು, ಅದು ಎಂಪವರ್ಮೆಂಟ್ ಆಗಲಿ, ಸೋಷಿಯಲ್ ಲೀಡರ್ಶಿಪ್ ಆಗಲಿ, ಸೋಷಿಯಲ್ ಸೆಕ್ಯೂರಿಟಿ ಆಗಲಿ, ಆ ಹಿನ್ನೆಲೆಯಲ್ಲಿ ಎಲ್ಲ ಫೇಮಸ್ ಲೇಡೀಸ್, ಎಲ್ಲ ವಿಮೆನಿಗೆ ಕರೆಸಿ ನಾವು ಅನೇಕ ಪ್ಯಾನಲ್ ಡಿಸ್ಕಷನ್ಸ್ ಇಡ್ತಾ ಇದ್ದೇವೆ. ಪ್ಯಾನಲ್ ಸೆಷನ್ಸ್ ಅವತ್ತು 10 ಗಂಟೆ 10:45ಕ್ಕೆ ಇರುತ್ತೆ. Women empowerment and challenges and opportunities, Shri Jagadish Nayak ಅವರು, social and women leadership Swathi Patted, social worker from Hubli ಅವ್ರು ಬರ್ತಾ ಇದ್ದಾರೆ. ಆ್ಯಂಡ್ ಕ್ರಿಯೇಟಿವ್ ಟೀಚಿಂಗ್ ಶ್ರೀಮತಿ ಪ್ರಮೀಳಾ ವೆಂಕಟೇಶ್ ಮೂರ್ತಿ ಅವ್ರ ಕಡೆಯಿಂದ, ಹಲವಾರು ಎಲ್ಲ ವಿಮೆನ್ ಅವ್ರ ಕಡೆಯಿಂದ ಇದು ಅನೇಕ ಡಿಸ್ಕಷನ್ಸ್ ಆಗುತ್ತೆ 18th and 19th ಅಲ್ಲಿ. 19th ಒಂದು ಸ್ಪೆಷಲ್ ಟಾಕ್ ಅನ್ನು ಇಡಲಾಗಿದೆ, ಭಾರತೀಯ ಮಹಿಳಾ ನರೇಟಿವ್ಸ್ ಅಂಡ್ ಆನ್ಸರ್ಸ್. ಇದು ಪ್ರೆಸಿಡೆಂಟ್ಶಿಪ್ ಆಫ್ ಡಾಕ್ಟರ್ ಪ್ರಭಾಕರ್ ಕೋರೆ ಸರ್ ಅವ್ರ ಪ್ರೆಸಿಡೆಂಟ್ಶಿಪ್ ಅಲ್ಲಿ ಇರುತ್ತೆ. Doctor B P Aarti, motivational speaker, and guest of honour Shrimati Vidya Murkumbi ಅವ್ರ ಹಿನ್ನೆಲೆಯಲ್ಲಿ ಇದು ಭಾರತೀಯ ಮಹಿಳೆ ಅವರು ನರೇಟಿವ್ಸ್ ಅಂಡ್ ಆನ್ಸರ್ಸ್ ಬಗ್ಗೆ ಡಿಸ್ಕಷನ್ ಮಾಡಲಾಗುತ್ತೆ. ಅಂಡ್ ಈ ಸಮಾರೋಹ ಸಮಾರೋಪ ಇದರಲ್ಲಿ Shri Gopal, Joint Secretary, Ayodhya, VHP Ayodhya, chief guest Shrimati Arunadevi, Honourable Women and Child Development, Government of India, ಅವ್ರಿಗೆ ಕರೆದು ಅವ್ರ ಎಕ್ಸ್ಪೀರಿಯನ್ಸ್ ಆಗಲಿ, ಅವರು ಒಂದು ಇನಿಷಿಯೇಟಿವ್ಸ್ ನಮ್ಮ ಮಹಿಳೆಯರಿಗೆ ಅವ್ರು ಹೆಂಗೆ ಇದನ್ನ ಮಾಡ್ಕೊಡ್ತಾರೆ ಅನ್ನೋದು ಅವ್ರಿಗೆ ಇನ್ವೈಟ್ ಮಾಡಿದ್ದೇವೆ. Then Shri Jagadish Shettar sir, Member of Parliament, Belgaum, guest of honour Doctor Prabhakar Kore ಅವರು, ಇವರಿಗೆಲ್ಲ ಕರ್ಕೊಂಡು 18th and 19th ಇದೊಂದು ಕಾರ್ಯಕ್ರಮ ನಾವು ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ತಮ್ಮ ಎಲ್ಲರದು ಸಪೋರ್ಟ್ ಕೇಳ್ತಾ ಇದ್ದೀವಿ. ಆ್ಯಂಡ್ ಇದೆಲ್ಲ ಕಾರ್ಯಕ್ರಮ ಸಂತ್ ಮೀರಾ ಸ್ಕೂಲಲ್ಲಿ ಇಡಲಾಗಿದೆ.